ಹಲೋ ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾ ಇದ್ದೇನೆ ಕಡಲೆ ಹಿಟ್ಟಿನ ಜುನ್ಕಾ ವಡಿ. ಜುನ್ಕಾ ವಡಿ ಮಾಡಲಿಕ್ಕೆ ನಾನು ಅರ್ಧ ಕೆ ಜಿ ಅಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಇದು ಹಸಿ ಖಾರ ತಗೊಂಡಿದ್ದೀನಿ, ಹುಣಸೆಹಣ್ಣು ನೀರು ತಗೊಂಡಿದ್ದೀನಿ, ಟೊಮೆಟೊ ಮತ್ತೆ ಇದು ಕೊಬ್ಬರಿ ನಾನು ಮಿಕ್ಸರ್ ಮಾಡಿಟ್ಟಿದ್ದೀನಿ, ಕೊಬ್ಬರಿ ಕೊಬ್ಬರಿ ಮತ್ತು ಜೀರಿಗೆ ಮತ್ತು ಇದು ಎರಡು ಒಂದೊಂದು ತಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇವಾಗ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿದ್ದೀನಿ. ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ಸ್ಪೂನು, ಇನ್ನೊಂದು ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗಲಿ, ಆವಾಗಲೇ ನಾನು ಕಟ್ ಮಾಡಿದಂಥ ಒನೆನ್ ಹಾಕ್ತಾ ಇದ್ದೀನಿ. ಜುನ್ಕಾ ವಡಿ ನಮ್ಮ ಸೈಡು ಬಹಳ ಸ್ಪೆಷಲ್ ಡಿಶ್ ಇದು. ಇವಾಗ ಟೊಮೆಟೊ ಕಟ್ ಮಾಡಿದಂಥ ಟೊಮೆಟೊ, ಆನಿಯನ್, ಕೊಬ್ಬರಿ ಎಲ್ಲ ಕೂಡ ಹಾಕ್ತಾ ಇದ್ದೀನಿ. ನೀವು ಎಲ್ಲಾದರೂ ಟೂರಿಗೆ ಹೋಗುವಾಗ ಅದು ಮಾಡ್ಕೊಂಡು ಹೋದ್ರೂ ನಡೀತದ, ಯಾಕಂದರೆ ಇದು ಜಲ್ದಿ ಕೆಡೋದಿಲ್ಲ ಮತ್ತು ಏನೂ ಆಗೋದಿಲ್ಲ ಇದಕ್ಕೆ. ಅದಕ್ಕಾಗಿ ಒಂದು ಒಂದು ದಿವಸ ಸ್ಟೇ ಆಗ್ತದ ಇದು, ಒಂದು ದಿವಸ ಚೆನ್ನಾಗೇ ಇರ್ತದೆ, ಏನೂ ಆಗೋದಿಲ್ಲ. ನೀವು ಕೂಡ ಮನೇಲಿ ಮಾಡಿಕೊಂಡು ಹೇಗಾಗಿದೆ ಅಂತ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಇವಾಗ ನೋಡಿ, ನಾನು ಹಸಿ ಖಾರ ಹಾಕ್ತಾ ಇದ್ದೀನಿ. ನೀವು ಖಾರ ನೋಡ್ಕೊಂಡು ಹಾಕಿ, ನಾನು ಇಷ್ಟು ಹಾಕ್ತಾ ಇದ್ದೀನಿ ಎರಡು ಟೇಬಲ್ ಸ್ಪೂನಷ್ಟು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಲ್ಲ ಕೂಡ. ಇವಾಗ ನಾನು ಹುಣಸೆ ಹಣ್ಣು ನೀರು ಹಾಕ್ತಾ ಇದ್ದೀನಿ ಇದಕ್ಕೆ. ನೋಡಿ, ಈ ಥರ ಹುಣಸೆ ಹಣ್ಣು ನೀರು ಚೆನ್ನಾಗಿ ಆವಾಗಲೇ ತೊಳೆದಿಟ್ಟಿದ್ದೆ, ತೊಳೆದಿಟ್ಟೆ ನೆನೆ ಹಾಕಿದ್ದೆ ನಾನು. ಇವಾಗ ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕೋಬೇಕು. ರುಚಿಗಾಗುವಷ್ಟು ಉಪ್ಪು. ನಾನು ಲೋ ಇಟ್ಟು ಫ್ಲೇಮ್ ಸ್ಲೋ ಇಟ್ಟುನೇ ಮಾಡ್ತಾ ಇದ್ದೀನಿ, ಯಾಕಂದರೆ ಇದು ಹತ್ಕೊಳ್ಳೋ ಚಾನ್ಸ್ ಇರ್ತದಲ್ವ, ಅದಕ್ಕಾಗಿ.
ನೋಡಿ, ಈ ಥರ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ. ನೀವು ಕೂಡ ಒಂದು ಗ್ಲಾಸಷ್ಟು ನೀರು ಹಾಕೋಬೇಕು. ಇವಾಗ ನೀರು ಕುದೀಲಿ. ಇವಾಗ ನಾನು ಫ್ಲೇಮ್ ಜಾಸ್ತಿ ಮಾಡಿದ್ದೀನಿ, ಚೆನ್ನಾಗಿ ಕುದೀಲಿ ನೀರು. ಇದು ಕುದಿ ಬರುವ ತನಕ ಮುಚ್ಚಿಡೋಣ. ಇವಾಗ ನಾನು ಲೋ ಫ್ಲೇಮಲ್ಲಿ ಇಟ್ಟು ಕುದಿ ಬಂದಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇದಕ್ಕೆ ಕಡ್ಲಿ ಹಿಟ್ಟು ಹಾಕ್ತಾ ಹೋಗ್ಬೇಕು. ನೀವು ಸ್ಲೋಲಿ ಹಾಕ್ಬೇಕು, ಯಾಕಂದ್ರೆ ಇದು ಗಂಟು ಆಗುವಂತ ಚಾನ್ಸಸ್ ಇರ್ತದ. ಅದಕ್ಕಾಗಿ ಸ್ಲೋಲಿ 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 ಹಾಕುವಂತ ಹೋಗ್ಬೇಕು. ಚೆನ್ನಾಗಿ ಈ ಸೈಡಿಂದ ಕೈ ಸ್ಪೂನು ಚೆನ್ನಾಗಿ ಅಗಸ್ತಾ ಇರ್ಬೇಕು. ಹೀಗೆ ತಿರ್ಗಿಸ್ತಾ ತಿರ್ಗಿಸ್ತಾ ನೋಡಿ ಹೀಗಾಗ್ಬೇಕು. ನೋಡಿ, ಈ ಥರ ಚೆನ್ನಾಗಿ ತಿರ್ಗಿಸ್ಕೋಬೇಕು. ನೋಡಿದ್ರಲ್ವ, ನಾನು ಸ್ವಲ್ಪನೂ ಗಂಟಾಗ್ಲಾರ್ದಂಗೆ ನಾನು ಎಷ್ಟು ಚೆನ್ನಾಗಿ ತಿರ್ಗಿಸ್ಕೊಂಡಿದ್ದೆ. ನಾನು ನೀವು ಕೂಡ ಹೀಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಒಂದು ಐದು ನಿಮಿಷ ಕಾಲ ಮುಚ್ಚಿಡ್ಬೇಕು. ಉಮ್ಗೊಳ್ಗೋಗ್ಬೇಕಂತಾರಲ್ವ, ಹಾಗೆ ದಮ್ ಆಗ್ಬೇಕು. ಇದು ಲೋ ಫ್ಲೇಮಲ್ಲೇ ಇರಲಿ. ಇವಾಗ ನಾನು ನೋಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ತಗೊಂಡಿದ್ದೀನಿ. ಒಂದು ತಾಟಿಗೆ ಚೆನ್ನಾಗಿ ಸವರ್ಕೋಬೇಕು. ನೋಡಿ, ಈ ಥರ ಸವರ್ಕೊಳ್ತಾ ಇದ್ದೀನಿ. ಇವಾಗ ನಾನು ಸಿಮ್ಮನ್ನು ಆಫ್ ಮಾಡಿದ್ದೀನಿ. ನೋಡಿ ಫ್ರೆಂಡ್, ಈ ಥರ ಆಗಿದೆ. ಇವಾಗ ಇದಕ್ಕೆ ನಾನು ಸವರ್ದಂತ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಈ ಥರ ಟ್ಯಾಪ್ ಮಾಡ್ಕೋಬೇಕು ಚೆನ್ನಾಗಿ. ಟ್ಯಾಪ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ತುರಿದಿಟ್ಕೊಂಡೆ ಅಂತ ಕೊಬ್ಬರಿಯನ್ನು ಹಾಕ್ತಾ ಇದ್ದೀನಿ. ತುರಿದಿಟ್ಕೊಂಡಿದ್ದೆ ಆವಾಗಲೇ. ಇದಕ್ಕೆ ನೋಡಿ ಥರ ಇದು ಒಣ ಕೊಬ್ಬರಿ ಇದೆ, ತುರಿದಿಟ್ಕೊಂಡಿದ್ದೆ. ಇವಾಗ ಕೊತ್ತಂಬರಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ಒಂದು ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ ನಾನು, ಹುರಿದಿಟ್ಟಿದ್ದೆ. ಇವಾಗ ಇದು ನೋಡಿ ಈ ಥರ ಚೆನ್ನಾಗಿ ಇದಕ್ ಇದರ ಮೇಲೆ ಸವರ್ಕೊಳ್ಬೇಕು, ಈ ಥರ ಆಗಬೇಕು. ಮತ್ತು ಇದು ಒನ್ ಟೇಬಲ್ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ, ಎಳ್ಳು ಕೂಡ ಹಾಕೋಬೇಕು ಈ ಥರ. ಇವಾಗ ಸ್ವಲ್ಪ ನಾವು ಪ್ಯಾಚುಲಾದಿಂದ ಹೀಗೆ ಒತ್ಕೋಬೇಕು ಇದು, ಏಕೆಂದರೆ ಅದ್ರ ಒಳಗಡೆ ನಾವು ಫಿಟ್ ಆಗಬೇಕಲ್ವಾ ಅದು, ಅದಕ್ಕಾಗಿ ನೋಡಿ ಈ ಥರ ಚೆನ್ನಾಗಿ ಒತ್ತಿದ್ರೆ ಆಯಿತು. ಇವಾಗ ಇದಕ್ಕೆ ಇವಾಗ ನೋಡಿ ನಾನು ಫ್ಯಾಚುಲಾಲಿಂದ ಕಟ್ ಮಾಡ್ತಾ ಇದ್ದೀನಿ. ನೀವು ಚಾಕುಯಿಂದನೂ ಕಟ್ ಮಾಡ್ಕೋಬೋದು. ಈ ಥರ ಕಟ್ಟಿಂಗ್ ಹಾಕ್ತಾ ಹೋಗಬೇಕು ಇದಕ್ಕೆ. ನೋಡಿ ಈ ಥರ ನೀವು ಶಂಕರಪಾಳೆಯನ್ನು ಹಾಗೆ ಕಟ್ ಮಾಡ್ಕೋಬೋದು. ಇದಕ್ಕೆ ಡೈಮಂಡ್ ಶೇಪ್ ಅಂತಾರೆ, ನಾನು ತೋರಿಸ್ತಾ ಇರೋದು ಹಾಗೆ. ಇವಾಗ ನಾನು ಎತ್ತು ತೋರಿಸ್ತೀನಿ ನೋಡಿ ಒಂದು. ನೋಡಿ ಈ ಥರ ಆಗ್ಬೇಕಿದು. ಎಷ್ಟು ಚೆನ್ನಾಗಿ ಬಂದಿದ್ದಲ್ವಾ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಒಂದೊಂದಾಗಿ ಚೆನ್ನಾಗಿ ಹಾಕ್ತಾ ಹೋಗ್ತಾ ಇದ್ದೀನಿ. ನೀವು ಕೂಡ ಹೀಗೆ ಮನೆಯಲ್ಲಿ ಮಾಡ್ತಿಂದು ಹೇಗಾಗಿದೆ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಆಗಲಿ ರೊಟ್ಟಿ ಜೋಡಿ ಆಗಲಿ ತಿನ್ಬೋದು, ಖಡಕ್ ರೊಟ್ಟಿ ಜೋಡಿನೂ ತಿನ್ಬೋದು.
ಜೋಡಿ ಆಗಲಿ.
ಬಹಳ ರುಚಿಕರವಾದಂಥ ಜುನ್ಕಾ ವಡಿ ರೆಡಿಯಾಗಿದೆ. ಮತ್ತೆ ನೀವು ಟೂರಿಗೆ ಹೋಗುವಾಗ ಮಾಡಿಕೊಂಡು ಹೋಗ್ಬೋದು, ಇದು ಏನೂ ಆಗೋದಿಲ್ಲ, ಕೆಡೋದಿಲ್ಲ. ಅದಕ್ಕಾಗಿ ಈ ಥರ ಮಾಡಿಕೊಂಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ನಾನು ಈ ಥರ ಮಾಡಿಟ್ಟಿದ್ದೀನಿ ಜುನ್ಕಾ ವಡಿ. ನೀವು ಕೂಡ ಮನೇಲಿ ಮಾಡ್ತಿಂದು ಹೇಗಾಗಿದೆ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thank you friends video ನೋಡಿದ್ದಕ್ಕಾಗಿ.